ಹಾಯ್ ಹಲೋ ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ಈ vlogನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಬಂದು ಶನಿವಾರದ vlog ಆಗಿರುತ್ತೆ. ಬೆಳಗ್ಗೆನೇ ಇಲ್ಲಿ ಹಳಸಿನ ಹಣ್ಣು ಕಟ್ ಮಾಡಿಕೊಡ್ತಾಯಿತ್ತು ನಮ್ಮ ದೊಡ್ಡಪ್ಪ ಅಂತ ಎಲ್ಲ ಬಿಡಿಸ್ಕೊಡ್ತಾ ಇದ್ದೀನಿ. ವರ್ಷದ ಮೊದಲನೇ ಹಣ್ಣು. ಇನ್ನೇನಾಲೆ ಹಳಸಿನ ಹಣ್ಣು ಮತ್ತು ಮಾವಿನ ಹಣ್ಣು ಸೀಸನ್ ಕೂಡ ಸ್ಟಾರ್ಟ್ ಆಗ್ತಾಯಿದೆ. ನಮ್ಮ ಮನೇಲೂ ತೊಗೊಂಬಂದಿದ್ರು ಅಂತ ಬಿಡಿಸ್ಕೊತಾ ಇದ್ದೀವಿ ಇಲ್ಲಿ. ಅದಾದ ನಂತರ ತಲೆಗೊಂದು ಸ್ವಲ್ಪ ಹೇರ್ ಪ್ಯಾಕ್ ಹಾಕ್ಕೋಬೇಕಾಗಿತ್ತು ಅಂತ ಅಂದ್ಬಿಟ್ಟು ನಾನಿಲ್ಲಿ ಹೆನ್ನ ಪೌಡ್ರನ್ನ ಮಿಕ್ಸ್ ಮಾಡಿಟ್ಕೊತಾ ಇದ್ದೀನಿ. ಆ್ಯಕ್ಚುಲಿ ನಾನು ರಾತ್ರಿನೇ ಕಲಸಿಡ್ಬೇಕಾಗಿತ್ತು, ಮರ್ತೋಗ್ಬಿಟ್ಟೆ ನಾನು. ಹಾಗಾಗಿ ಮಾರ್ನಿಂಗೇ ಎದ್ದಿದ ತಕ್ಷಣ ಕಲಸಿಡ್ತಾ ಇದ್ದೀನಿ. ಇದಕ್ಕೆ ಮೊಸರು ಕೂಡ ಹಾಕ್ಕೊಂಡು ಕಲಸಿಡ್ಬೋದು. ಮೊಸರು ಹಾಕಿದ್ರೆ ಸಾಫ್ಟ್ ಆಗುತ್ತೆ ಹೇರ್ಸ್ ಎಲ್ಲ. ಇಲ್ಲ ಅಂತಂದರೆ ಮಾಮೂಲಿ ನೀರಲ್ಲೂ ಕೂಡ ಕಲಿಸ್ಕೊಂಡು ಹಚ್ಕೋಬೋದು. ಇದು ವೈಟ್ ಹೇರ್ಸ್ ಆಗಿರೋದಕ್ಕೆ ಅಂತಲೇ ಏನಿಲ್ಲ, ಮಂತ್ಲಿ ಮಂತ್ಲಿ ಯಾವುದಾದ್ರೂ ಫಿಫ್ಟೀನ್ ಡೇಸ್ಗೆ ಮಂತ್ಲಿಗೆ ಒಂದು ಯಾವುದಾದ್ರೂ ಹೇರ್ ಪ್ಯಾಕ್ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ಇಲ್ಲಿಗೆ ಬಂದಾಗೆಲ್ಲ ಹಚ್ಚಿಸ್ಕೊತೀನಿ. ನನ್ನ ತಂಗಿನೂ ಇದ್ಲಲ್ವ ಅಂತ ಅವಳ ಹತ್ರನೇ ಹಚ್ಚಿಸ್ಕೊಳ್ಳೋಣ ಅಂತ ಕಲಸಿಟ್ಕೊತಾ ಇದ್ದೀನಿ. ಇದು ಬಂದು ಬ್ಲ್ಯಾಕ್ ಕಲರ್ ಬರುತ್ತೆ, ಬ್ಲ್ಯಾಕ್ ಮೆಹಂದಿ ಹೆನ್ನ ಪೌಡ್ರ್ ಇದು. ಆ್ಯಂಡ್ ನೋ ಕೆಮಿಕಲ್ಸ್, ಇದರಲ್ಲೇನು ಕೆಮಿಕಲ್ಸ್ ಆ್ಯಡ್ ಮಾಡಿರಲ್ಲ.
ನೋಡಿ, ಈ ಥರ ನಮಗೆ ಯಾವ ಕನ್ಸಿಸ್ಟೆನ್ಸಿಲಿ ಬೇಕು ಕ ಸ್ವಲ್ಪ ಗಟ್ಟಿಗೆ ಕಲಿಸ್ಕೊತಾ ಇದ್ದೀನಿ ನಾನಿಲ್ಲಿ.
ಯಾವುದೇ ಗಂಟ್ಗೆ ಗಂಟುಗಳಿಲ್ದಲೇ ಕಲಸಿಟ್ಕೋಬೇಕು ಅಷ್ಟೇ. ಮೊಸರಲ್ಲಾದರೂ ಕಲಸಿಡ್ಬೋದು, ಟೀ ಡಿಕಾಕ್ಷನಲ್ಲಾದರೂ ಕಲಸಿಡ್ಬೋದು.
ಇದರಲ್ಲಿ ಇಂಗ್ರೀಡಿಯೆಂಟ್ಸ್ ಬಂದು ಈ ಥರ ಇದೆ ನೋಡಿ.
ಇದರಲ್ಲಿ ಬಂದು
ಆಮ್ಲ, ಹರಿತ, ಶಿಕೆಕಾಯಿ, ಬ್ರಾಹ್ಮಿ, ಭೃಂಗರಾಜ್, ಕಪೂರ್ ಕಾಚ್ಲಿ, ಇನ್ನೂ ಹದಿನೆಂಟು ಥರದ ಆಯುರ್ವೇದಿಕ್ ಹರ್ಬಲ್ ಫಾರ್ಮುಲಾಸು ಇದರಲ್ಲಿ ಇನ್ಕ್ಲೂಡ್ ಆಗಿರುತ್ತೆ. ನೋಡೋಣ, ಹಚ್ಕೊಂತೀನಿ, ರಿಸಲ್ಟ್ ಯಾವ ರೀತಿ ಬರುತ್ತೆ ನಿಮಗೂ ತೋರಿಸ್ತೀನಿ.
ಇದು ನಾರ್ಮಲ್ ಹೇರ್ ಪ್ಯಾಕ್ ಆಗಿರೋದ್ರಿಂದ, ಹೆನ್ನ ಪೌಡ್ರ್ ಆಗಿರೋದ್ರಿಂದ ಹ್ಯಾಂಡ್ಸಲ್ಲೇ ಹಚ್ಕೋಬೋದು, ಗ್ಲೌಸ್ ಏನು ಅವಶ್ಯಕತೆ ಇರಲ್ಲ. ಇದೇನು ಕಲರ್ ಆಗಲ್ವಲ್ಲ, ಹಾಗಾಗಿ ಹ್ಯಾಂಡ್ಸಲ್ಲೇ ಹಚ್ಕೊತಾ ಇದ್ದೀವಿ ಇಲ್ಲಿ. ನನ್ನ ತಂಗಿನೇ ಇಲ್ಲಿ ಹೇರ್ಸ್ಗೆಲ್ಲ ಅಪ್ಲೈ ಮಾಡ್ತಾ ಇದ್ದಾಳೆ ಕ್ಲೀನಾಗಿ.
ಎಲ್ಲ ಹಚ್ಚಿಸ್ಕೊಂಡಿದ್ದೀನಿ. ಇವಾಗ ಒಂದು ಟೂ ಅವರ್ಸು ಬಿಸಿಲಲ್ಲೇ ಹಂಗೆ ಒಣಗಿಸ್ಕೊಂಡು ಟೂ ಅವರ್ಸ್ ಬಿಟ್ಟು ಸ್ನಾನ ಮಾಡಿಕೊಂಡ್ರೆ ಹೇರೆಲ್ಲ ಸ್ವಲ್ಪ ಬ್ಲ್ಯಾಕ್ ಆಗಿರುತ್ತೆ. ತೋರಿಸ್ತೀನಿ ನಿಮಗೆ ರಿಸಲ್ಟ್ ಆಮೇಲೆ. ಹಾಂ,
ಕೊಡಮ್ಮ ಹಾಕು.
ನೋಡಿ, ಹೇರ್ಸ್ ಎಲ್ಲ ವಾಶ್ ಆದಮೇಲೆ ಈ ರೀತಿ ಬರುತ್ತೆ. ಹೇರ್ಸ್ ಎಲ್ಲ ತುಂಬ ಚೆನ್ನಾಗಿ ಬ್ಲ್ಯಾಕ್ ಕಲರಾಗಿ ಬರುತ್ತೆ ಹೇರ್ಸು. ನಿಮಗೇನಾದರೂ ವೈಟ್ ಇದ್ದರು ಅಂತಂದ್ರೂ ಇದು ಬ್ಲ್ಯಾಕ್ ಆಗುತ್ತೆ ಆ್ಯಂಡ್ ಸಾಫ್ಟಾಗಿ ಆಗುತ್ತೆ. ಅದರಲ್ಲೇ ನಾನು ಶಾಂಪು ಏನು ಹಾಕ್ಕೊಂಡಿಲ್ಲ, ಹಾಗೆ ಮಾಮೂಲಿ ವಾಟ್ರ್ ವಾಶ್ ಮಾಡಿದ್ದೀನಿ ಅಷ್ಟೇ. ಇದಾದ ನಂತರ ಸಂಜೆ ನಮ್ಮ ಮಾಮನ ಮಗಳದು Birthday ಇತ್ತು ಅಂತ ಅಂದ್ಬಿಟ್ಟು ಅವ್ರ ಮನೆಗೆ ಬಂದ್ವಿ ನಾವು. ನಾವೆಲ್ಲ ಬಂದಿದ್ವಲ್ಲ ಅಂತ ಅಂದ್ಬಿಟ್ಟು ನಮ್ಮ ಅಕ್ಕ ಕರೀತು, ಬನ್ನಿರಿ Birthday ಇದೆ ಅಂತ ಅಂದ್ಬಿಟ್ಟು. ಏನು ಅಷ್ಟೊಂದೇನು ಗ್ರ್ಯಾಂಡಾಗಿ ಏನು ಸೆಲೆಬ್ರೇಷನ್ ಮಾಡಲಿಲ್ಲ, ಸಿಂಪಲ್ಲಾಗೆ ಮನೆ ಪೂರ್ತಿ ಮಾಡ್ಕೊಂಡಿದ್ರು. ಇವಳು ಬಂದು ನಮ್ಮ ಮಾಮನ ಮಗಳು, ಅವ್ರ ಪೇರೆಂಟ್ಸ್ ಇವರು.
ಇಲ್ಲಿ ಯಾರು ಫೋನ್?
ಇವರು ಕೂಡ ಒಬ್ಬರು ಯೂಟ್ಯೂಬರು, ಮಮತಾ ನಟೇಶ್ ಅಂತ ಇವ್ರದ್ದು ಯೂಟ್ಯೂಬ್ ಚಾನಲ್ ಇದೆ.
ಹಾ, ನಿಂತ್ಕೊಳ್ರಿ ಅವರೆಲ್ಲ. ನಿಮ್ಮ ಅಮ್ಮ ಅಪ್ಪಂಗೆ ತಿನ್ಸು,
ಹ್ಞೂ
ನಿಮ್ಮ ಅಮ್ಮಂಗೆ ತಿನ್ಸು. ಹ್ಮ್ ಅವರೆಲ್ಲ ನಿಂತ್ಕೊಳ್ರಪ್ಪ, ಅವ್ರಿಗೆಲ್ಲ ಒಂದೊಂಚೂರು ಕಟ್ ಮಾಡ್ಕೊಡ್ತೀನಿ.
ಲೈಟ್ ಹಾಕೋಣ ನೋಡೋಣ.
ಹತ್ತತ್ರ ಬರ್ರಪ್ಪ.
ಮೇಲೆ ಮೇಲೆ.
ಇಲ್ಲಿ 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 ಬನ್ನಿ. ಇದು ನೋಡಿಲಿ, ಅಲ್ಲೇ ನೋಡ್ತಾವನೆ. ಎಷ್ಟಿಟ್ಟಿದ್ದೀರಾ ಅಲ್ಲೇ?
ಹ್ಞೂ
ನೋಡ್ರಿ ಅಮ್ಮ.
ಹ್ಞೂ ಹಾಂ, ಇಲ್ಲ ಇಲ್ಲ ಇಲ್ಲೋಡ ನೀನು ಶುಚಿ ಇಲ್ಲೋಡಮ್ಮ.
ಶುಚಿ, ನಿನ್ ವಿಡಿಯೋ ಆಗ್ತೈತಲ್ಲಿ. ಏನ್ ಶುಚಿ, ಏನ್ ಶುಚಿ ಅದು?
ನನ್ನ Birthday ಸೆಲೆಬ್ರೇಷನ್ ಕೂಡ ಎಲ್ಲ ಮುಗೀತು. ಊಟಕ್ಕೆ ಅಂತ ಎಲ್ಲ ರೆಡಿ ಮಾಡ್ತಾಯಿದ್ರು ನಮ್ಮ ಅಕ್ಕ ಅವರೇ ಇಲ್ಲಿ. ಜಸ್ಟ್ ಏನಿಲ್ಲ, ಸಿಂಪಲಾಗಿ ಒಬ್ಬಟ್ಟು ಮತ್ತು ಜಾಮೂನು, ತಿಳಿಸಾರು, ರೈಸ್ ಮಾಡಿಕೊಂಡು ಒಬ್ಬಟ್ಟು ಮಾಡ್ಕೊಂಡಿದ್ರು ಅಷ್ಟೇ. ಸಿಂಪಲಾಗೆ ಮಾಡಿದರು, ಆದರೂ ತುಂಬ ಚೆನ್ನಾಗಿತ್ತು ಊಟ ಎಲ್ಲ. ಇಲ್ಲಿ ನಮ್ಮ ಅಕ್ಕ ಒಂದು ಕಡೆ ಬೋಂಡ ಮಾಡ್ಕೊತಾಯಿದ್ರು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ನನ್ನ ಈ ಪುಟ್ಟ vlog. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.